ಎಲ್ಲರಿಗೂ ನಮಸ್ಕಾರ. ಊಟದ ಸಮಯ ಆತು. ಸಟ್ಟುಮುಡಿಯ ಕಾರ್ಯ ಬಹುತೇಕ ಪೂರ್ಣ ಆತು. ಇನ್ನೀಗ ಉಂಬದು ಹಂತಿ ಹಾಕಿದೆವು. ಹಸ್ತದಕ್ಕೆ ಕೆಳವುದೇ, ಬಾಕಿ ಉಳಿದವಕ್ಕೆ ಕೆಳ ಕೂಪಲೆ ಎಡಿಯದ್ದವಕ್ಕೂ ಎಡಿಗಪ್ಪವಕ್ಕೂ ಎಲ್ಲರಿಗೂ ಮೇಲೆ ಟೇಬಲ್ಯುದೇ ಹಂತಿ ಹಾಕಿದ್ದೆವು. ಮತ್ತೆ ಬಾಕಿ ಇಪ್ಪವಕ್ಕೆ, ಅರ್ಜೆಂಟ್ ಇಪ್ಪವಕ್ಕೆ, ಉಂಡು ಬೇಗ ಹೆರಡೆಕೊಳ್ಳಿ ಹೇಳುವಕ್ಕೆ ಬಫೆದೆ ಇದ್ದು. ಹಾಗೆ ಈ ಮೂರು ಸಿಸ್ಟಮ್ ಆಗಿ ಊಟದ ವ್ಯವಸ್ಥೆ ಮಾಡಿದ್ದೆವು. ಹಸ್ತದಕ್ಕೆ ಕೇವಲ ಇಲ್ಲಿ ಒಂದು 10-20 ಬ್ರಾಹ್ಮಣರಲ್ಲ, ಒಂದು 50ರಿಂದ 75 ಮಂದಿ ಕೂಯ್ದ ಉಳಿಯ ಹೇಳಕ್ಕು. ಪ್ರಧಾನವಾಗಿ ಸುದರಿಕೆಲಿ ಮೀನಗದ್ದೆ ಗಣೇಶ ಭಾವ ಮುಂದೆ ನಿಂತಿದ್ದವು. ಮೀನಗದ್ದೆ ಗಣೇಶ ಭಾವನ ಜೊತೆಗೆ ಆನಂದ ಭಾವ, ಪ್ರಮೋದ ಭಾವ, ನಡ್ಸಾರು ಅಪ್ಪಚ್ಚಿಯ ಮನೆಯವು, ನಡ್ಸಾರು ಅಪ್ಪಚ್ಚಿಯ ನೆರೆಹೊರೆಯವು, ಇಲ್ಲಿಯಾಣ ಊರವು, ಜತೆಗೆ ವಿಶೇಷವಾಗಿ ಮುದ್ರಾಜೆ ಮನೆಯವು ಎಲ್ಲರದೇ ಸುದರಿಕೆಯಲ್ಲಿ ಪಾಲ್ಗೊಂಡಿದ್ದವು. ಆನೆ ಹೆಸರು ಹೇಳದ್ದು ದಯವಿಟ್ಟು ಬೇಜಾರು ಮಾಡಿ. ನನಗೆ ಗೊಂತಿಪ್ಪವರ ಪಕ್ಕ ಮನಸ್ಸಿಗೆ ಬಪ್ಪವರ ಹೆಸರು ಮಾತ್ರ ನಾನು ಹೇಳಿದ್ದಷ್ಟೇ. ಉಳಿದ ಎಲ್ಲರದೇ ನನಗೆ ಗೊಂತಿಪ್ಪವು ಗೊಂತಿಲ್ಲದವು ಎಲ್ಲರದೇ ಸುದರಿಕೆ ಭಾರಿ ಲಾಯ್ಕಲ್ಲಿ ಮಾಡಿದ್ದವು. ಊಟದ ಹಾಲಿಂದ ಹೆರ ದೇವಸ್ಥಾನದ ಅಂಗಳದ ಸೈಡ್ಲಾಗಿ ಬಫೆಯ ಏರ್ಪಾಡು ಮಾಡಿದ್ದೆವು. ಬಫೆಲಿ ಎಲ್ಲ ಐಟಮ್ಗಳ ಸಾಲು ಸಾಲಾಗಿ ಮಡಗಿದ್ದವು. ಮೊದಲಿಗೆ ಉಪ್ಪಿನಕಾಯಿ, ಮತ್ತು ತೊಂಡೆಕಾಯಿ ಬೀಜ ಉಂಡು ಮಿಕ್ಸ್ ಆದ ಪಲ್ಯ, ಮತ್ತು ಅಲತ್ತಂಡೆ ಪಲ್ಯ, ಉಪ್ಪು, ಕುಟುಗಸಿ, ಮತ್ತು ಇದೆಂತದೋ ಒಂದು ಐಟಮ್ ಏನ ಅರ್ಥ ಇಲ್ಲ, ಮೆಣಸ್ಕಾಯಿ, ಅಶನ, ಮತ್ತು ಹಪ್ಪಳ, ಮತ್ತು ಸಾರು, ಗುಳ್ಳ ಬದನೆಯ ಸಾಂಬಾರು, ಮೇಲಾರ, ಹಸರು ಪಾಯಸ, ಬಟಾಟೆ ಅಂಬಡೆ, ಚಿಪ್ಸು, ಕಾಯಿ ಹೋಳಿಗೆ, ತುಪ್ಪ, ಹಲ್ವ, ಮೊಸರು, ಮಜ್ಜಿಗೆ, ಇದಿಷ್ಟು ಐಟಮ್ ಇದ್ದು. ಮತ್ತೆ ಕಾಯಿ ಹಾಲು ಎಲ್ಲಿಗೆ ಹೋತು? ಕಾಯಿ ಹಾಲು ಇಕ್ಕು, ಅಲ್ಲೆಲ್ಲಾರು ಇಕ್ಕು, ಅಲ್ಲ ತಪ್ಪಲು ಹೋಯ್ದವ ಆಳೆ ಕಾಣುತ್ತು ಕಾಯಿ ಹಾಲು.
ಇದು ಬಫೆಯ ಹಂತಿ. ಅಲ್ಲಿ ಕುರ್ಚಿ ಇದ್ದು ಕೆಲವು ಜನ ಕುರ್ಚಿಲಿ ಕೂತುಕೊಂಡು ಉಣ್ತವು, ಮತ್ತು ಕೆಲವು ಜನ ಸೌಕರ್ಯಕ್ಕೋಸ್ಕರ ನಿಂತುಕೊಂಡು ಅವಕ್ಕೆ ಹೆಂಗೆ ಕಂಫರ್ಟ್ ಹಾಗೆ ಉಣ್ತವು. ನಿಂಗ ಬೈಂದಿ ಹೇಳಿ ಅಪ್ಪಾಚಿಗೊಂತ. ಬಫೆಲಾದರೆ ಒಂದು ಬೆನಿಫಿಟ್ ಇದ್ದು ಮಾತ್ರ, ಬೇಕಾದ ಐಟಮ್ನ ಬೇಕಷ್ಟೇ ತಕೊಂಡು ನಮಗೆ ತಿಂಬಲಾವುತ್ತು. ದೊಡ್ಡ ಬಾಯಿ, ದೊಡ್ಡ ಬಾಯಿ ಆಮ್. ಹಾಗೆ ಎಲ್ಲರೂ ಸಟ್ಟುಮುಡಿಯ ಸಮೃದ್ಧ bojana ಸವಿತಾ ಇದ್ದು. ರತ್ನಕ್ಕ, ಜಾನಕಿ ಚಿಕ್ಕಮ್ಮ, ಜಾಹ್ನವಿ ಅಕ್ಕ ಎಲ್ಲ ಹಿಂಗೆ ಮುಖ ಮುಖ ನೋಡ್ತಾ ಇದ್ದ. ಇಲ್ಲಿ ನಮ್ಮ ಪುಟ್ಟ ಹಾಯ್ ಮಾಡ್ತಾ ಇದ್ದ. ಹೆಚ್ಚಾಗಿ ಅಕ್ಕಂದ್ರೆ ಇಪ್ಪದಿಲ್ಲಿ ಬಫೆಗೆ ಬಳಸಲೆ.
ಅಕ್ಕ ಒಂದು. ಹಾಂ, ರೆಡಿ, ಸ್ಟಾರ್ಟ್. ನೀನು ಕೊಡು, ಮೆಲ್ಲ ಕೊಡು.
ಈಗ ನಿರಂಜನ ಚಿಪ್ಸ್ ಕೊಡುವ ಸಮಯ ನಿಖಿಲಂಗೆ.
ಸ್ಮೈಲ್ ಇರಲಿ, ಸ್ಮೈಲ್ ಇರಲಿ.
ನಿಖಿಲಂದ ಈಗ ಚಿಪ್ಸ್ ಕೊಡ್ತು.
ನಿಂಗಳು ಕೊಡು.
ಹಾ, ಕೊಟ್ಟಪ್ಪ. ಎಸ್. ಮಜ್ಜಿಗೆ ಊಟ ಉಂಡು. ಇದೀಗ ಭಟ್ಟ ಮಾವ ಅಕ್ಕಿ ಚೂರ್ಣಿಕೆ ಹೇರ್ತಾ ಇದ್ದವು.
ವಧೂಗೃಹ ಪ್ರವೇಶ ಸಮಯೇ ಧ್ಯೇಯಾದಿದಂ ಮಂಗಲಂ. ದಂಪತ್ಯೋರನಯೋಃ ವಧೂಗೃಹ ಪ್ರವೇಶ ಸಮಯೇ ಧ್ಯೇಯಾದಿದಂ ಮಂಗಲಂ. ಭೋಜನಾಂತೆ ಇಷ್ಟಾರ್ಥಪ್ರಾಪ್ತಂ ಗೋವಿಂದ ಗೋವಿಂದ.
ಹಾಗೆ ನೆಲಕ್ಕೆ ಕೂದ ಮೊದಲಾಣ ಹಂತಿ ಕಳೆದತ್ತು. ಟೇಬಲ್ನ ಊಟ ಆಗ್ತಾ ಇದ್ದು. ಟೇಬಲ್ ಇದ್ದವುದ ಇದೀಗ ಎದ್ದವು. ಊಟ ಆದ ಮತ್ತೆ ಎಲ್ಲರ ಊಲ್ ಮಾಡಲ ಐಸ್ ಕ್ರೀಮ್ ಇದ್ದು.
ಎಡಿಟ್ ಆದ ಹಂಗೆ ಹೇಳ್ತೆ.
ಎಲ್ಲ ಆಗಿ ಕೊನೆಗೊಂದು ಫೋಟೋಕ್ಕೆ ಫೋಸ್.
ನಡ್ಸಾರ್ ಫ್ಯಾಮಿಲಿ ಫೋಟೋಕ್ಕೆ ಫೋಸ್ ಕೊಡುವ ಈ ದೃಶ್ಯವ ತೋರಿಸುವುದರೊಂದಿಗೆ ಆನು ಈ sattumudi ವಿಡಿಯೋವ ಇಲ್ಲಿಗೆ ಮುಕ್ತಾಯಗೊಳಿಸುತ್ತೆ. ಇನ್ನೊಂದು ರಿಕ್ವೆಸ್ಟ್, mambadylifestyle channel subscribe ಮಾಡದ್ದವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಶನ್ ಬಪ್ಪಲೆ ಆಲ್ ಕೊಡಿ. ಈ sattumudi ವಿಡಿಯೋಗಳ ನಿಂಗಳ ನೈಬರ್ಸೋಕೆ, ಹಿತೈಷಿಯೋಕೆ, ಸಂಬಂಧಿಕರಿಂಗೆಲ್ಲ ಶೇರ್ ಮಾಡಿ. ಎಲ್ಲರ ಆಶೀರ್ವಾದ ಇರಲಿ, ಪ್ರೋತ್ಸಾಹ ಇರಲಿ. Bye bye, see you.